ನನ್ನ ಪತಿಯ ಕೋಪಕ್ಕೆ ಕಾರಣವೇನೆಂದು ಈಗ ನನಗೆ ಅರ್ಥವಾಯಿತು. ಅಣ್ಣನ ಆಜ್ಞೆಯ ಕಾರಣವಾಗಿ ಸೀತೆಯನ್ನು ಕಾಡಿಗೆ ಕರೆದುಕೊಂಡು ಹೋಗಿ ಬಿಟ್ಟು ಬರುವ ಸಂಕಟದಲ್ಲಿ ಅವರು ಒಳಗೆ ನೋಯುತ್ತಿದ್ದರು. ಹೌದು ಸಹೋದರಿಯರೇ, ಈ ಕಾರ್ಯವನ್ನು ಮಾಡುವಾಗ ನನ್ನ ಪತಿ ಎಷ್ಟು ದುಃಖ ಪಟ್ಟಿರುತ್ತಾರೆಂದು ನಾನು ಊಹಿಸಬಲ್ಲೆ.
ಹೌದು ಊರ್ಮಿಳೆ, ಅದಕ್ಕೆ ಲಕ್ಷ್ಮಣನು ನಿನ್ನನ್ನು ತನ್ನ ಜೊತೆ ಬರುವುದು ಬೇಡವೆಂದು ಹೇಳಿರಬಹುದು.
ನಾವೆಲ್ಲ ಎಷ್ಟು ಸಂತೋಷದಿಂದಿದ್ದೆವು, ಆದರೆ ಈಗ ನಮ್ಮ ಆನಂದ ಸಾಗರಕ್ಕೆ ದುಃಖವೆಂಬ ಬಿರುಗಾಳಿ ಬೀಸಿ ಎಲ್ಲ ಅಲ್ಲೋಲ ಕಲ್ಲೋಲವಾಗಿದೆ. 14 ವರ್ಷಗಳ ಕಾಲ ಕಾಡಿನಲ್ಲೇ ಇದ್ದು ಬಂದ ಸೀತೆ ಈಗ ಮತ್ತೆ ಕಾಡು ಪಾಲಾದಳೆ ಎಂಬ ವಿಷಯವನ್ನು ಕೇಳಿ ದುಃಖ ಸಹಿಸಲಾಗುತ್ತಿಲ್ಲ. ಪತಿಯೊಂದಿಗಿದ್ದಾಗ ಸೀತೆಗೆ ವನವಾಸ ಕಷ್ಟವಾಗಲಿಲ್ಲ. ಆದರೆ ಈಗ ಪತಿ ಇಲ್ಲ, ಜೊತೆಗೆ ಗರ್ಭಿಣಿ, ಅದಕ್ಕಿಂತ ಮಿಗಿಲಾಗಿ ಅಪವಾದದ ಅಪಾರ ವೇದನೆ. ಸಹೋದರಿಯರೇ, ಇದನ್ನೆಲ್ಲ ಸಹಿಸಿಕೊಂಡು ನಮ್ಮ ಸೀತೆ ಬದುಕುವಳೆ? ನಾವು ಮತ್ತೆ ಅವಳನ್ನು ನೋಡಲು ಸಾಧ್ಯವೇ?
ಹೌದು ಊರ್ಮಿಳೆ, ನಮ್ಮ ಸೋದರಿ ಎಂಥ ಕರುಣಜನಕ ಯಾತನೆಗೆ ಗುರಿಯಾಗಿ ಬಿಟ್ಟಳು. ಕಷ್ಟಪಡಲೆಂದೇ ಹುಟ್ಟಿದವಳಂತೆ ಅವಳನ್ನು ದುರಾದೃಷ್ಟ ಬೆನ್ನು ಬಿಡುತ್ತಲೇ ಇಲ್ಲ.
ದುಃಖಿಸಬೇಡ ಭರತ. ನನ್ನ ಸೀತೆ ಎಷ್ಟು ಪರಿಶುದ್ಧಳೆಂಬುದು ನನಗೆ ಗೊತ್ತು ಎಂದು ನಾನು ಹೇಳಿದೆನಲ್ಲ. ಆದರೆ ನಮ್ಮ ವಂಶದ ಕೀರ್ತಿಗೆ ನನ್ನಿಂದ ಕಳಂಕ ಬಂದರೆ ಅದು ಮಹಾಪಾಪವಾಗುತ್ತದೆ ಭರತ. ನನ್ನ ಸೀತೆಯನ್ನು ಅಗಲಿರುವುದು ಎಷ್ಟು ಕಷ್ಟವೆಂಬುದು ನನಗೆ ಗೊತ್ತಿಲ್ಲವೇ? ಆದರೆ ಯೋಗಿಯಾದವನು ಎಲ್ಲ ಮಮಕಾರಗಳನ್ನು ಬಿಡುವಂತೆ ನಾನು ಸೀತೆಯನ್ನು ಬಿಡಲೇಬೇಕಾಗಿದೆ. ಬಿಡುತ್ತೇನೆ.
ಸೋದರ!
ಭರತ, ಭರತ,
ಬಂದೆಯ ಶತ್ರುಘ್ನ, ಬಾ.
ಒಬ್ಬಂಟಿಯಾಗಿ ಕುಳಿತು ಏನು ಮಾಡುತ್ತಿರುವೆ?
ಈಗ ಕಣ್ಣ ತುಂಬ, ಮನಸ್ಸಿನ ತುಂಬ ಬರೀ ಕತ್ತಲೆಯೇ ಆವರಿಸಿದ ಶತ್ರುಘ್ನ. ಅರಣ್ಯದಲ್ಲಿ ಅತ್ತಿಗೆ ಪಡಬಹುದಾದ ಕಷ್ಟಗಳನ್ನು, ಅವರನ್ನು ಬಿಟ್ಟು ಬರುವಾಗ ಲಕ್ಷ್ಮಣನಿಗಾಗುವ ಸಂಕಟಗಳನ್ನು ನೆನೆದು ಇಡೀ ಜಗತ್ತೇ ಕತ್ತಲಾದ ಭಾವನೆ ಮೂಡುತ್ತಿದೆ.
ನನ್ನ ಸ್ಥಿತಿ ಕೂಡ ನಿನಗಿಂತ ಬೇರೆಯಾಗಿಲ್ಲ ಸೋದರ. ನಿನ್ನೊಂದಿಗೆ ನನ್ನ ದುಃಖವನ್ನು ಹಂಚಿಕೊಳ್ಳಬೇಕೆಂದು ಬಂದೆ.
ಹೌದು ಶತ್ರುಘ್ನ, ಹಂಚಿಕೊಳ್ಳಲು ಈಗ ನಮ್ಮ ಬಳಿ ಉಳಿದಿರುವುದು ಬರೀ ದುಃಖ ಮಾತ್ರ. ಎಂಥ ನತದೃಷ್ಟರು ನಾವು.
ಏನು ಮಾಡುವುದು? ದುಃಖವನ್ನೇ ಹಂಚಿಕೊಂಡು ಸಮಾಧಾನ ತಂದುಕೊಳ್ಳಲು ಪ್ರಯತ್ನಿಸಬೇಕು.
ಸಮಾಧಾನ ಎಲ್ಲಿದೆ ಶತ್ರುಘ್ನ? ಬೆಂಕಿಯಲ್ಲಿ ಉರಿಯುತ್ತಿರುವವನು ನೀರಿನಲ್ಲಿ ಮುಳುಗುತ್ತಿರುವವನನ್ನು ಸಮಾಧಾನ ಪಡಿಸಿದ ಹಾಗಿದೆ ನಮ್ಮ ಸ್ಥಿತಿ.
ಭರತ, ನಾವು ಅತ್ತಿಗೆಯ ಕಷ್ಟದ ಬಗ್ಗೆ, ಲಕ್ಷ್ಮಣನ ದುಃಖದ ಬಗ್ಗೆ, ನಮ್ಮ ಸಂಕಟದ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದೇವೆ. ನಮ್ಮ ಸೋದರ ರಾಮನ ದುಃಖವೇನೆಂದು ನಾವು ಯೋಚಿಸುತ್ತಲೇ ಇಲ್ಲ.
ಹೌದು ಶತ್ರುಘ್ನ, ರಾಮಚಂದ್ರನು ತೆಗೆದುಕೊಂಡ ನಿರ್ಧಾರ ಕಠಿಣವಾದರೂ ನಿರ್ದಯವಾದರೂ ಅವನಿಗೆ ಅವನದ್ದೇ ಆದ ಕಾರಣಗಳಿವೆ ಅಲ್ಲವೇ?
ಅತ್ತಿಗೆಯ ಮೇಲೆ ಅವನಿಗೆ ಅಪಾರವಾದ ಪ್ರೇಮವಿತ್ತು. ಅವಳನ್ನು ತ್ಯಜಿಸುವ ನಿರ್ಧಾರದಿಂದ ಅವನು ಎಷ್ಟು ಸಂಕಟಪಟ್ಟನೋ ಏನೋ.
ಶತ್ರುಘ್ನ, ನೀನು ಅಣ್ಣನನ್ನು ನೋಡಿದೆಯಾ?
ಇಲ್ಲ, ನೋಡಲಿಲ್ಲ. ಆದರೆ ಈಗ ಒಮ್ಮೆ ನೋಡಬೇಕೆನಿಸುತ್ತಿದೆ.
ಹೌದು ಶತ್ರುಘ್ನ, ನಾವು ಒಮ್ಮೆ ಅಣ್ಣನನ್ನು ನೋಡಿ ಅವನೊಂದಿಗೆ ಮಾತನಾಡಬೇಕು. ಬಾ ಹೋಗೋಣ.
ಪಾಪ, ತಾನು ಕೇಳಿದ ಬಯಕೆಯನ್ನು ತನ್ನ ಪತಿ ಇಷ್ಟು ಬೇಗ ಈಡೇರಿಸಿ ಬಿಟ್ಟನಲ್ಲ ಎಂಬ ಸಂತೋಷದಿಂದ ಅವಳು ಹೊರಟಿರುತ್ತಾಳೆ. ಆದರೆ ಅಲ್ಲಿ ತಾನು ತನ್ನ ಸರ್ವಸ್ವ ಎಂದು ತಿಳಿದುಕೊಂಡಿರುವ ತನ್ನ ಪತಿಯೇ ತನ್ನನ್ನು ತ್ಯಜಿಸಿದ್ದಾನೆ ಎಂದು ತಿಳಿದರೆ ಅವಳ ಎದೆಯೇ ಒಡೆದು ಹೋಗುವುದಿಲ್ಲವೇ?
ನಾವು ಎಷ್ಟು ದುಃಖಿಸಿದರೂ ನಮ್ಮ ಸಹೋದರಿಯ ಕಷ್ಟ ನಿವಾರಣೆ ಮಾಡುವ ಶಕ್ತಿ ನಮಗಿಲ್ಲ. ನಾವು ಅವಳ ಜೊತೆ ಅರಣ್ಯಕ್ಕೆ ಹೋಗಬೇಕಾಗಿತ್ತು. ಕಡೆ ಪಕ್ಷ ಅವಳಿಗೆ ಮಗು ಹುಟ್ಟುವ ಸಮಯದಲ್ಲಾದರೂ ಅವಳ ಹತ್ತಿರ ಇರಬೇಕಾಗಿತ್ತು. ನಮಗೆ ದುಃಖ ಪಡುವುದನ್ನು ಬಿಟ್ಟು ಬೇರೆ ಯಾವ ಸ್ವಾತಂತ್ರ್ಯವೂ ಇಲ್ಲ. ನಮ್ಮ ಸಹೋದರಿಯನ್ನು ಮರಳಿ ಕರೆತನ್ನಿ ಎಂದು ಬೇಡಿದರೆ ಅದನ್ನು ಈಡೇರಿಸುವವರು ಯಾರು? ನಮ್ಮ ಸಹೋದರಿ ಸೀತೆ ಅಲ್ಲಿ ಅರಣ್ಯದಲ್ಲಿ ಆಕ್ರಂದನ ಮಾಡುತ್ತಿದ್ದರೆ ನಾವು ಅರಮನೆಯಲ್ಲಿ ಯಾವ ಸುಖವನ್ನು ಅನುಭವಿಸಲು ಸಾಧ್ಯ?
ಎಷ್ಟು ಮಾತನಾಡಿದರೂ ಅಷ್ಟೆ. ನಮ್ಮ ಸೋದರಿ ಕ್ಷೇಮವಾಗಿರಲಿ, ಮತ್ತೆ ನಾವು ಅವಳನ್ನು ನೋಡುವಂತಾಗಲಿ ಎಂದು ಆ ದೇವರಲ್ಲಿ ನಾವು ಪ್ರಾರ್ಥಿಸಿಕೊಳ್ಳುವ ಸ್ವತಂತ್ರ ಮಾತ್ರ ನಮಗೆ ಉಳಿದಿದೆ ಅಷ್ಟೆ.
ಅಮಾತ್ಯರೇ, ರಥಕ್ಕೆ ಕುದುರೆಗಳನ್ನು ಹೂಡಿ ಸಿದ್ಧಗೊಳಿಸಿ. ನಾವು ಬೇಗನೆ ಗಂಗಾ ತೀರವನ್ನು ಸೇರೋಣ.
ಆಗಲಿ ಲಕ್ಷ್ಮಣ, ರಥವನ್ನು ಸಜ್ಜುಗೊಳಿಸುತ್ತೇನೆ.
ಹಾಗೆ ಅತ್ತಿಗೆ ಸಿದ್ಧವಾಗಿದ್ದಾರೆ ಎಂದು ತಿಳಿದುಕೊಳ್ಳಿ.
ತಿಳಿದುಕೊಳ್ಳುತ್ತೇನೆ ಲಕ್ಷ್ಮಣ. ನಾವು ಇಂದು ಗಂಗಾ ನದಿ ತೀರವನ್ನು ಸೇರಿ ಬಂದ ಕಾರ್ಯವನ್ನು ಪೂರೈಸಿ ಹಿಂತಿರುಗಬೇಕು.
ಹೌದು, ನಾವು ಬಂದ ಕಾರ್ಯವನ್ನು ಇಂದೇ ಪೂರೈಸಬೇಕು. ನಮ್ಮ ಕರ್ತವ್ಯವೇನೋ ಮುಗಿಯುತ್ತದೆ ಅಮಾತ್ಯರೇ. ಆದರೆ ಅತ್ತಿಗೆಯ ಗತಿ? ಅವರನ್ನು ಅರಣ್ಯದಲ್ಲಿ ಒಂಟಿಯಾಗಿ ಬಿಟ್ಟು ಹೋಗುವ ನಿರ್ದಯ ಕಾರ್ಯ ನನ್ನ ಪಾಲಿಗೆ ಬಂದಿತ್ತಲ್ಲ ಅಮಾತ್ಯರೇ, ನನ್ನ ಪಾಲಿಗೆ ಬಂದಿತ್ತಲ್ಲ.
ಲಕ್ಷ್ಮಣ,
ಲಕ್ಷ್ಮಣ,
ಲಕ್ಷ್ಮಣ, ಏಕೆ ನಿನ್ನ ಮುಖ ಬಾಡಿದೆ? ಏನೋ ದುಃಖವಿರುವಂತಿದೆ. ಏಕೆ ಲಕ್ಷ್ಮಣ, ಏನಾಯಿತು?
ಏನೂ ಇಲ್ಲ ಅತ್ತಿಗೆ, ಏನೂ ಇಲ್ಲ. ಸುಮಂತ್ರರು ರಥ ಸಿದ್ಧಗೊಳಿಸುವುದಾಗಿ ಹೇಳುತ್ತಿದ್ದರು. ನಾವೀಗ ಪ್ರಯಾಣವನ್ನು ಮುಂದುವರಿಸಬಹುದು.
ಹಾಗೇ ಆಗಲಿ ಲಕ್ಷ್ಮಣ.
ಅಮಾತ್ಯರೇ,
ಲಕ್ಷ್ಮಣ, ನಾವು ಆದಷ್ಟು ಬೇಗ ಆಶ್ರಮಗಳನ್ನು ಸಂದರ್ಶಿಸಿ ಮರಳಿ ಅಯೋಧ್ಯೆಗೆ ಹೊರಡಬೇಕು. ನನ್ನ ಪತಿ ಜೊತೆಗಿದ್ದಿದ್ದರೆ ಎಷ್ಟು ದಿನ ಬೇಕಾದರೂ ಇಲ್ಲೇ ಇರಬಹುದಾಗಿತ್ತು. ಅವರು ಇಲ್ಲದಿರುವುದರಿಂದ ನನಗೆ ಬೇಗನೆ ನನ್ನ ಪತಿಯ ಸಾನ್ನಿಧ್ಯವನ್ನು ಸೇರಬೇಕೆಂದು ಆತುರವಾಗುತ್ತಿದೆ.
ಅದು ರಥ ಬಂತು, ಹೊರಡೋಣ ಅತ್ತಿಗೆ. ಅಮಾತ್ಯರೇ.
ಪುತ್ರ, ಆಕಾಶವೇ ಕಳಚಿ ಬಿದ್ದಂತೆ ಆತಂಕದಿಂದ ಕುಳಿತಿರುವೆ. ನಿನ್ನೆಯಿಂದ ನಿದ್ರಾಹಾರವನ್ನು ತೊರೆದಿರುವೆ ಎಂದು ಮಾಂಡವಿ ನನಗೆ ತಿಳಿಸಿದಳು.
ಮಾಂಡವಿ ಅದಕ್ಕೆ ಕಾರಣವನ್ನು ನಿಮಗೆ ಹೇಳಿರಬೇಕಲ್ಲವೇ ಮಾತೆ?
ಹೌದು ಪುತ್ರ, ತಿಳಿಸಿದಳು. ಆ ವಿಷಯವನ್ನು ಕೇಳಿ ನನಗೆ ಅಪಾರ ಸಂಕಟವಾಯಿತು. ಸೀತೆಯನ್ನು ಮರಳಿ ಕಾಡಿಗಟ್ಟಿ ರಾಮಚಂದ್ರ ಒಳ್ಳೆಯ ಕೆಲಸವನ್ನು ಮಾಡಲಿಲ್ಲ. ಪುತ್ರ, ನೀನಾದರೂ ನಿನ್ನ ಸಹೋದರನನ್ನು ತಡೆಯಬೇಕಾಗಿತ್ತು.
ಮಾಡುವ ಪ್ರಯತ್ನವನ್ನೆಲ್ಲ ಮಾಡಿದೆ ಮಾತೆ, ಕೇಳುವ ಪ್ರಶ್ನೆಯನ್ನೆಲ್ಲ ಕೇಳಿದೆ. ಅಣ್ಣನ ಆಜ್ಞೆಯನ್ನು ಪಾಲಿಸಲು ಮನಸ್ಸು ಒಪ್ಪದೆ ಮೂರ್ಛೆ ಹೋದೆ. ಶತ್ರುಘ್ನನ ಪಾಡು ಹಾಗೆ ಆಯಿತು. ಕಡೆಗೆ ಅಣ್ಣನು ಆ ಕೆಲಸವನ್ನು ಲಕ್ಷ್ಮಣನಿಂದ ಮಾಡಿಸಲು ನಿರ್ಧರಿಸಿದ. ಸಂಕಟದಿಂದಲೇ ಲಕ್ಷ್ಮಣ ಅನ್ಯ ಮಾರ್ಗವಿಲ್ಲದೆ ಅತ್ತಿಗೆಯನ್ನು ಅರಣ್ಯಕ್ಕೆ ಕರೆದುಕೊಂಡು ಹೋದ.
ಅಯ್ಯೋ, ನನ್ನಿಂದ ಆರಂಭವಾದ ಸೀತೆಯ ದುರಾದೃಷ್ಟ ಹೀಗೆ ಮುಂದುವರಿಯುವುದೆಂದು ನಾನು ಖಂಡಿತ ಅಂದುಕೊಂಡಿರಲಿಲ್ಲ. ನನ್ನಂತಹ ಮಾತೆಯನ್ನೇ ನೀನು ಕ್ಷಮಿಸಿದೆ. ಹೀಗಿರುವಾಗ ರಾಮಚಂದ್ರ ಸೀತೆಯನ್ನು ಕ್ಷಮಿಸಲಿಲ್ಲವೇಕೆ?
ಯಾರನ್ನು ಬಿಡದೋ ವಿಧಿ ಬರಹ, ಲೋಕಮಾತೆಗೂ ತಪ್ಪದ ವಿರಹ. ಯಾರನು ಬಿಡದೋ ವಿಧಿ ಬರಹ, ಲೋಕಮಾತೆಗೂ ತಪ್ಪದ ವಿರಹ.
ಲಕ್ಷ್ಮಣ, ಗಂಗಾ ನದಿ ತೀರ ಬಂತು.
ಯಾರನೂ ಬಿಡದೋ.
ಗಂಗಾ ನದಿ ಬಂತು. ನನ್ನ ಮಹಾಪರೀಕ್ಷೆಯ ಸಮಯವೂ ಬಂತು.
ಸೇವೆಯ ಭಾಗ್ಯವೇ ತನಗೆ ಸಾಕೆಂದಳು, ಅನುಗಾಲವು ಪತಿ ಸೇವೆಯ ಭಾಗ್ಯವೇ ತನಗೆ ಸಾಕೆಂದಳು. ಯಾರನು ಬಿಡದೋ ವಿಧಿ ಬರಹ, ಲೋಕಮಾತೆಗೂ ತಪ್ಪದ ವಿರಹ.
ಅತ್ತಿಗೆ,
ಯಾರನೂ ಬಿಡದೋ ವಿಧಿ ಬರಹ, ಭಾಗ್ಯವೇ ತನಗೆ ಸಾಕೆಂದಳು. ಯಾರನು ಬಿಡದೋ ವಿಧಿ ಬರಹ, ಲೋಕಮಾತೆಗೂ ತಪ್ಪದ ವಿರಹ. ಯಾರನೂ ಬಿಡದೋ ವಿಧಿ ಬರಹ.
ಅಮಾತ್ಯರೇ, ನೀವು ಇಲ್ಲಿಯೇ ಇರಿ, ನಾನು ಅತ್ತಿಗೆಯೊಂದಿಗೆ ಮಾತನಾಡುತ್ತೇನೆ.
ಹಾಗೆಯೇ ಆಗಲಿ ಲಕ್ಷ್ಮಣ, ನಾನು ರಥದ ಬಳಿಯೇ ಇರುತ್ತೇನೆ.
ಅತ್ತಿಗೆ, ಇದೇ ಗಂಗಾ ನದಿ. ಇಲ್ಲೇ ಸ್ವಲ್ಪ ದೂರದಲ್ಲಿ ವೃಕ್ಷಾಶ್ರಮಗಳಿವೆ.
ಲಕ್ಷ್ಮಣ, ಪರಮ ಪಾವನವಾದ ಗಂಗಾ ನದಿಯನ್ನು ಕಂಡು ನನಗೆ ಬಹಳ ಆನಂದವಾಗಿದೆ. ನಿನಗೆ ನೆನಪಿದೆಯೇ ಲಕ್ಷ್ಮಣ, ವನವಾಸಕ್ಕೆ ಹೊರಡುತ್ತಿರುವಾಗ ಗುಹನ ನಾವೆಯಲ್ಲಿ ಗಂಗಾ ತೀರವನ್ನು ದಾಟಿದ್ದೆವು. ಆಗ ನಾನು ಗಂಗಾ ಮಾತೆಗೆ ಪ್ರಾರ್ಥಿಸಿದೆ. ಮತ್ತೆ 14 ವರ್ಷಗಳ ನಂತರ ವನವಾಸದಿಂದ ಹಿಂದಿರುಗಿ ಬಂದಾಗಲೂ ಪ್ರಾರ್ಥಿಸಿದೆ. ಈಗಲೂ ಪ್ರಾರ್ಥಿಸುತ್ತೇನೆ.
ಪ್ರಾರ್ಥಿಸಿ ಅತ್ತಿಗೆ, ಪರಮ ಪಾವನಳಾದ ಗಂಗಾದೇವಿ ಕೃಪೆ ಇಟ್ಟು ನಿಮ್ಮನ್ನು ರಕ್ಷಿಸಲಿ.
ಲಕ್ಷ್ಮಣ, ಏನು ಯೋಚಿಸುತ್ತಿರುವೆ?
ಏನೂ ಇಲ್ಲ ಅತ್ತಿಗೆ, ನೀವು ಪ್ರಾರ್ಥನೆ ಮಾಡಿ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.